ಬರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ನಾವು ಸುಮಾರು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಹಮ್ಮಿಕೊಂಡಿರೋ ಹೋರಾಟ ಅಂದರೆ ಭಾಳ ನಮಗೆ ಅನಾನುಕೂಲ ಆಗುವಂಥ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಇಡೀ ಭಾರತ ದೇಶಕ್ಕೆ ಯಾವ ದೆಹಲಿಯ ರಾಜಧಾನಿ ಅಂತೀವೋ, ಕರ್ನಾಟಕ ರಾಜ್ಯಕ್ಕೆ ಒಂದು ಬೆಂಗಳೂರು ಅನ್ನೋದು ಒಂದು ರಾಜಧಾನಿ ಆಗಿರ್ತದೆ. ಈ ಒಂದು ರಾಜಧಾನಿಯಲ್ಲಿ ಒಂದು ಲೂಟಿ ಮಾಡೋದಕ್ಕೆ ಒಂದು ದೊಡ್ಡ ಒಂದು ತಿಮಿಂಗ್ಲದವಾದಂಥ ಒಂದು ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ಇಲಾಖೆಯಲ್ಲಿ CO ಆಗಿ ಒಬ್ಬ ಅಧಿಕಾರಿ, IAS ಅಧಿಕಾರಿಗಳು ಲತಾ ಕುಮಾರಿ ಎಂಬುವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ CO ಆಗಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಅವರಿಗೆ ನಾನು ಸುಮಾರು ಸರಿ ಮನವಿಗಳು ಸಲ್ಲಿಸಿದೆ. ನಾನು ಮನವಿ ಸಲ್ಲಿಸಿರೋ ವಿಚಾರ ಏನಂದರೆ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡೆಕೊಡಿಗನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಭಾಳ ಅವ್ಯವಹಾರ ನಡೀತಾ ಇದೆ ಮೇಡಮ್ ಅವರೇ. ಅಲ್ಲಿ ಏನಿರೋದು ವರ್ಷಕ್ಕೆ 50ರಿಂದ 60 ಕೋಟಿ ಅನುದಾನ ಮತ್ತು ಈ ಕಂದಾಯದ ರೂಪಗಳಲ್ಲಿ ದುಡ್ಡು ಬರ್ತದೆ. ಆ ದುಡ್ಡನ್ನು ಈ ಕೆಲವು ಭ್ರಷ್ಟ ಸದಸ್ಯರುಗಳು ಮತ್ತು ಈ 420 ಅಧಿಕಾರಿಗಳು ಸಾರ್ವಜನಿಕ ಹಣವನ್ನು ಲೂಟಿ ಮಾಡ್ತಾವ್ರೆ. ಅದನ್ನು ನೀವು ಪರಿಶೀಲನೆ ಮಾಡಿ ಬಡಬಗ್ಗರು ಸೇರ್ಬೇಕಾಯ್ತಂತ ಇದು ಸೇರ್ತಾ ಇಲ್ಲ. ಭಾಳ ನಾನು ಹೋರಾಟ ಮಾಡಿದ್ದೀನಿ, ಮನವಿಗಳು ಮಾಡಿದ್ದೀನಿ, ಎಷ್ಟು ಹೇಳಿದ್ರು ಮೇಡಮ್ ಕೇಳ್ತಾ ಇಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಮೇಡಮ್ ಒಂದು ಸರಿ ನೀವು ಕಾಮಗಾರಿಗಳು ಪರಿಶೀಲನೆ ಮಾಡಿ ಒಳ್ಳೇದಾಗಿದ್ರೆ ವ್ಯವಸ್ಥಿತವಾಗಿ ಅವ್ರು ನ್ಯಾಯ ಕೊಡಿ, ಇಲ್ಲಾಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಕಿ ಜೈಲ್ಗೆ ಗಟ್ಟಿ ಅಂತ ಹೇಳಿದೆ. ಅವ್ರು ಆಯಿತು ಅಂತ ಹೇಳಿದ್ರು. ನಾನು ಸುಮಾರು ಸರಿ ಮನೇಲಿ ಕೊಟ್ರೆ ಆಯಮ್ಮ ಕೇಳ್ಕೊಂಡಿಲ್ಲ. ಆಯಮ್ಮ ಲತಾ ಕುಮಾರಿ ಅಲ್ಲ, ಲೂಟಿ ಕುಮಾರಿ ಅಂತ ಹೇಳಿ ಅಮ್ಮ ಈಗ ಲೂಟಿ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದರೆ ನಮ್ಗೆ ಬೇಜಾರಾಗ್ತದೆ, ಒಬ್ಬ IAS ಅಧಿಕಾರಿಯಾಗಿ, ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನಮ್ಮ ದಲಿತರ ಪರವಾಗಿ ಏನು ಅನ್ಯಾಯ ಆಗಿದೆ ನೋಡಿ ಅಂತ ಹೇಳಿದ್ರು ನೋಡಕ್ಕೆ ಬರ್ತಾ ಇಲ್ಲ. ಆಮೇಲೆ ಬಂಡ್ಕೊಡಿಗೆಯಲ್ಲಿ ಗ್ರಾಮ ಪಂಚಾಯತಿಗೆ ನೀಲಿ ಬಣ್ಣ ಹೊಡೆದವ್ರೆ. ನೀಲಿ ಬಣ್ಣ ಹೊಡೀರಿ, ಬಿಳಿ ಬಣ್ಣ ಹೊಡಿ ಅಂತ ನಾವು ಹೇಳಿಲ್ಲ. ನೀಲಿ ಬಣ್ಣ ಹೊಡೆದು ಅದು ಅಂಬೇಡ್ಕರ್ ಕಲರ್ ಅಂತ ಹೇಳ್ಬಿಟ್ಟು ಆ ಕಲರ್ನ ಅಲ್ಲಿ ಅಯೋಗ್ಯ ಅಂತ 420 ಮಂಜಾನ ಒಬ್ಬ ಉಪಾಧ್ಯಕ್ಷನಾಗಿದ್ದ ಅವಾಗ ಅದನ್ನ ಹೊಡ್ಸಾಕ್ಬಿಟ್ಟು ಬೇರೆ ಕಲರ್ ಹೊಡ್ಸೋನು. ಅದು ವಿರುದ್ಧವಾಗಿ ನಾನು ಕಂಪ್ಲೇಂಟ್ ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ, ಈಗ ಅವರೇ ಹಿಟ್ಲರ್ ಆಡಳಿತ ಮಾಡ್ದಂಗೆ ಮಾಡ್ತಾವ್ರೆ. ಇದನ್ನ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲಾಗಿ ಅಧಿಕಾರ ಸಿಗಬೇಕು, ಆಮೇಲೆ ಆಡಳಿತ ಸಿಗಬೇಕು, ಎಲ್ಲರಿಗೂ ವ್ಯವಸ್ಥಿತ ಆಗ್ಬೇಕಂದ್ರೂ ಅವ್ರು ಇದಕ್ಕೆ ಮನವರಿಕೆ ಮಾಡ್ಕೊತಾ ಇಲ್ಲ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಬೃಹತ್ ಟಮಟೆ ಚಳವಳಿಯನ್ನು ಹಮ್ಮಿಕೊಂಡ್ರನ್ನ ಕೈ ಬಿಟ್ಟು ಇವತ್ತು ಮನವಿ ಮೂಲಕ ನಾವು ಮಿನಿಸ್ಟ್ರಿಗಳಿಗೆ ಎಲ್ಲರೂ ಕೊಡ್ತೀವಿ. ನಮ್ಗೆ 15 ದಿನದೊಳಗಡೆ ಸಿಕ್ಕಿಲ್ಲ ಅಂದ್ರೆ ನಾವು ಅವ್ರ ವಿರುದ್ಧವಾಗಿ ಒಳ್ಳೆ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಸರ್, ಹಾಗೆ ACP ಅವರು ಏನೋ ಹೇಳಿದ್ದಾರೆ.
ಸಂಪಿಗೆಹಳ್ಳಿ ಹೈಕೋರ್ಟಿನ ಮೊದಲನೇ ಮಾಡಿನ 10ನೇ ನ್ಯಾಯ ಕೊಠಡಿಯ ನ್ಯಾಯಾಧೀಶರು ನಮ್ಮ ಪರವಾಗಿ ನ್ಯಾಯ ಕೊಡ್ತಾರೆ. ಆ ನ್ಯಾಯ ಕೊಟ್ಟಾದ್ಮೇಲೆ ನ್ಯಾಯದ ಕಾಪಿನ ತಗೊಂಡೋಗಿ ನಾನು ಪೊಲೀಸ್ ಸ್ಟೇಷನ್ಗೆ DCP ಕೊಡ್ತೀನಿ. ಸಮಯ ಅವ್ನು ಮಂಜುನು ಆರೋಪಿ ಅಂದ್ರೆ ಸ್ಥಾನದಲ್ಲಿ ಇಡಬೇಕಂತಂದೇಳಿ ಹೈಕೋರ್ಟೇ ಸೂಚನೆ ಕೊಟ್ಟಿದ್ದಾರೆ. ಇದುವರೆಗೂ ನೀವು ಮಾಡಲಿಲ್ಲ ಅಂತೂ ಮಾಡಿಲ್ಲ ಅಂದ್ರೆ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾವ್ರೋ ನಮ್ಮ ACP ಮುರುಗೇಂದ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ. ಅಂಥವ್ರನ್ನ ಇಲ್ಲದೆ ಅಂದರೆ ನಮಗೆ ನ್ಯಾಯ ಸಿಗಲ್ಲ. ಆಮೇಲೆ ಅವನಿಗೆ ಕುಮ್ಮಕ್ ನೀಡ್ತಾರಂತ Bangalore police station most wanted 420 sub inspector ಆದಂಥ ಸುಭಾಷ್ ಚಂದ್ರ ಬೋಸ್ ಮಟ್ಟಣ್ಣ ಮತ್ತು ದಲಿತ ವಿರೋಧಿ PC Ravikumar ಮತ್ತು ರೈಟರ್ ಅಂತ ನಾನು ಗುಳ್ಳೆ ನೇರಿ ಅಂತ ಹೇಳ್ಬೇಕು ಅವನಿಗೆ. ಯಾಕಂದ್ರೆ ಅವ್ನು ರವಿಕುಮಾರ್ ಅಲ್ಲ, ಅವನು ಕಳ್ಳ ರವಿಕುಮಾರಿ. ಅವನು 420 ಕಳ್ಳರಿಗೆ ಸಪೋರ್ಟ್ ಮಾಡೋಣ ಅವನು. ಯಾಕೆ A1 ಮಂಜ ಅಂತಿದ್ರೆ ಆ ಮಂಜನವ್ರಿಗೆ ಇದ್ದಾರೆ. DCP ವಿರುದ್ಧ ನಾನು ಹೋರಾಟ ಮಾಡ್ತೀನಿ. DCP ಸಾಹೇಬ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಅಂತಸ್ತಲ್ಲಿ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡೋಕೆ ಇದು ಮಾಡ್ತಾರೆ. ನಿಮ್ಗೆ ಅಗೌರವ ಕರೀತಾ ಇದ್ದಾರೆ. DCP ಸಾಹೇಬ್ರೆ, ನೀವು ಒಳ್ಳೆ ಅಧಿಕಾರಿಗಳಿದ್ದೀರಾ, ನಿಮ್ಗೆ ಏನಾದ್ರೂ ಅನ್ಯಾಯಗಳಾದರೆ ನಾವು ಸಹಿಸೋಕ್ಕಾಗಲ್ಲ. ಇಂಥ ದುಷ್ಟ ವಿಚಾರದಲ್ಲಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿ ಗಮನಕ್ಕೆ ತಂದು ಇಂಟೆಲಿಜೆನ್ಸಿಗೆ ತರ್ತೀರೋ, SC STಗೆ ತರ್ತೀರೋ, ಬೇರೆ ಯಾವ್ದು ತರ್ತೀರೋ, ಸಮಾಜ ಕಲ್ಯಾಣ ಅಧಿಕಾರಿಗಳು ತರ್ತೀರೋ, ಇಲ್ಲ ನಮ್ಮ ಜಿ ಪರಮೇಶ್ವರು ಅವರು ಗೃಹ ಸಚಿವರೊಳಗೆ ಮಾಹಿತಿಗೆ ತರ್ತೀರೋ, ಇಲ್ಲ ನಿಮ್ಮ ಪೊಲೀಸ್ ಮಹಾನಿರ್ದೇಶಕರು ಅವ್ರ ಗಮನಕ್ಕೆ ತರ್ತೀರೋ, ಇಲ್ಲ ನಮ್ಮ ಕಮಿಷನರ್ ಗಮನಕ್ಕೆ ತರ್ತೀರೋ, ನನಗೆ ಗೊತ್ತಿಲ್ಲ. 15 ದಿನದಲ್ಲಿ ಏನಾರ ನ್ಯಾಯ ನಾನು ಸಿಕ್ಕಿಲ್ಲ ಅಂದರೆ ಇಡೀ ಕರ್ನಾಟಕ ಸ್ಟೇಷನ್, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಬೆಂಗಳೂರು ನಗರದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಎಲ್ಲ ಸ್ಟೇಷನ್ಗಳ ಮುಂದೆನೂ ನಿಮ್ಮ ಒಂದು ಭಾವಚಿತ್ರ ಇರುವಂಥ ಎಲ್ಲ ಪಾಂಪ್ಲೆಟನ್ನು ಹೊಡೆದು ಬೃಹತ್ ತಮಟೆ ಚಳವಳಿ ಮಾಡೋದಕ್ಕೆ ಅಂತ ನಾನು ಇದು ಏರ್ಸಲ್ಲ, ಸಹಿಸೋದು ಇಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ನನ್ನ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ನಮ್ಮ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀರಾಮಣ್ಣವರು ಮತ್ತು ನಮ್ಮ ರವಿಕುಮಾರ್ ಅವರು, ಇನ್ನೂ ಹಲವಾರು ನಮ್ಮ ಕೃಷ್ಣಮೂರ್ತಿಯವರು ಆನೇಕಲ್ಲಿಂದ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇದಕ್ಕೆಲ್ಲ ಕೈ ಜೋಡಿಸೋಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬರಬೇಕಾಗಿತ್ತು. ಏನೋ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ ಇವತ್ತು ಒಂದಿನ ಬೇಡ ಅಂತ ಹೇಳಿದ್ದಕ್ಕೆ ನಾನು ಅವ್ರ ಮಾತಿಗೆ ನಾನು ಸ್ಪಂದಿಸಿ ಇವತ್ತು ನನ್ನ ಹೋರಾಟನ ತಾತ್ಕಾಲಿಕವಾಗಿ ಕೈ ಬಿಟ್ಟು ಬರೀ ಇದು ಮನವಿ ಮಾತ್ರ ಸಲ್ಲಿಸ್ತಾ ಇದ್ದೀನಿ. ಈ ಮನವಿಯನ್ನು ಇದ್ದಾರೆ. DCP ವಿರುದ್ಧ ನಾನು ಹೋರಾಟ ಮಾಡ್ತೀನಿ. DCP ಸಾಹೇಬ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಅಂತಸ್ತಲ್ಲಿ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡೋಕೆ ಇದು ಮಾಡ್ತಾರೆ. ನಿಮ್ಗೆ ಅಗೌರವ ಕರೀತಾ ಇದ್ದಾರೆ. DCP ಸಾಹೇಬ್ರೆ, ನೀವು ಒಳ್ಳೆ ಅಧಿಕಾರಿಗಳಿದ್ದೀರಾ, ನಿಮ್ಗೆ ಏನಾದ್ರೂ ಅನ್ಯಾಯಗಳಾದರೆ ನಾವು ಸಹಿಸೋಕ್ಕಾಗಲ್ಲ. ಇಂಥ ದುಷ್ಟ ವಿಚಾರದಲ್ಲಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿ ಗಮನಕ್ಕೆ ತಂದು ಇಂಟೆಲಿಜೆನ್ಸಿಗೆ ತರ್ತೀರೋ, SC STಗೆ ತರ್ತೀರೋ, ಬೇರೆ ಯಾವ್ದು ತರ್ತೀರೋ, ಸಮಾಜ ಕಲ್ಯಾಣ ಅಧಿಕಾರಿಗಳು ತರ್ತೀರೋ, ಇಲ್ಲ ನಮ್ಮ ಜಿ ಪರಮೇಶ್ವರು ಅವರು ಗೃಹ ಸಚಿವರೊಳಗೆ ಮಾಹಿತಿಗೆ ತರ್ತೀರೋ, ಇಲ್ಲ ನಿಮ್ಮ ಪೊಲೀಸ್ ಮಹಾನಿರ್ದೇಶಕರು ಅವ್ರ ಗಮನಕ್ಕೆ ತರ್ತೀರೋ, ಇಲ್ಲ ನಮ್ಮ ಕಮಿಷನರ್ ಗಮನಕ್ಕೆ ತರ್ತೀರೋ, ನನಗೆ ಗೊತ್ತಿಲ್ಲ. 15 ದಿನದಲ್ಲಿ ಏನಾರ ನ್ಯಾಯ ನಾನು ಸಿಕ್ಕಿಲ್ಲ ಅಂದರೆ ಇಡೀ ಕರ್ನಾಟಕ ಸ್ಟೇಷನ್, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಬೆಂಗಳೂರು ನಗರದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಎಲ್ಲ ಸ್ಟೇಷನ್ಗಳ ಮುಂದೆನೂ ನಿಮ್ಮ ಒಂದು ಭಾವಚಿತ್ರ ಇರುವಂಥ ಎಲ್ಲ ಪಾಂಪ್ಲೆಟನ್ನು ಹೊಡೆದು ಬೃಹತ್ ತಮಟೆ ಚಳವಳಿ ಮಾಡೋದಕ್ಕೆ ಅಂತ ನಾನು ಇದು ಏರ್ಸಲ್ಲ, ಸಹಿಸೋದು ಇಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ನನ್ನ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ನಮ್ಮ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀರಾಮಣ್ಣವರು ಮತ್ತು ನಮ್ಮ ರವಿಕುಮಾರ್ ಅವರು, ಇನ್ನೂ ಹಲವಾರು ನಮ್ಮ ಕೃಷ್ಣಮೂರ್ತಿಯವರು ಆನೇಕಲ್ಲಿಂದ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇದಕ್ಕೆಲ್ಲ ಕೈ ಜೋಡಿಸೋಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬರಬೇಕಾಗಿತ್ತು. ಏನೋ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ ಇವತ್ತು ಒಂದಿನ ಬೇಡ ಅಂತ ಹೇಳಿದ್ದಕ್ಕೆ ನಾನು ಅವ್ರ ಮಾತಿಗೆ ನಾನು ಸ್ಪಂದಿಸಿ ಇವತ್ತು ನನ್ನ ಹೋರಾಟನ ತಾತ್ಕಾಲಿಕವಾಗಿ ಕೈ ಬಿಟ್ಟು ಬರೀ ಇದು ಮನವಿ ಮಾತ್ರ ಸಲ್ಲಿಸ್ತಾ ಇದ್ದೀನಿ. ಈ ಮನವಿಯನ್ನು ನಾನು ವಂದನೆಗಳು ಅರ್ಪಿಸ್ತೀನಿ. ಈ ಒಂದು ವಿಚಾರನ ಪ್ರಚಾರ ಮಾಡಿದ್ದಕ್ಕೆ ಬಂದಿರತಕ್ಕಂಥ ಮಾಧ್ಯಮದವರಿಗೂ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಎಸಿಬಿಗೆ ಭ್ರಷ್ಟ ಎಸಿಬಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಓಡಿಸಿ, ಓಡಿಸಿ, ಲೂಟಿ ಕುಮಾರಿನ ಓಡಿಸಿ, ಓಡಿಸಿ, ಓಡಿಸಿ.
ಲೂಟಿ ಕುಮಾರಿನ ಓಡಿಸಿ.
ಓಡಿಸಿ, ಓಡಿಸಿ.
ಲೂಟಿ ಕುಮಾರಿನ ಓಡಿಸಿ.
ಭ್ರಷ್ಟ ಲೂಟಿ ಕುಮಾರಿನವರಿಗೆ ಭ್ರಷ್ಟ ಸಿಒ ಲತಾ ಕುಮಾರಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಾದ ಅನಿತ್ ಕುಮಾರಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ.